ಇವತ್ತಿನ ವಿಡಿಯೋದಲ್ಲಿ ಸಂಭೋಗ ಮಾಡುವಾಗ ಏನನ್ನು ಯೋಚಿಸಬೇಕು ಅಥವಾ ಏನನ್ನು ಯೋಚಿಸಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ನಮ್ಮ O manase ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಆದಷ್ಟು ಶೇರ್ ಮಾಡಿ. ಸ್ನೇಹಿತರೆ, ನಮ್ಮಲ್ಲಿ ಹೆಚ್ಚಿನ ಜನರಿಗೆ ಈ ಸಮಸ್ಯೆ ಇದೆ. ಗಂಡಸರಿಗೆ ಶೀಘ್ರ ಸ್ಖಲನ ಮತ್ತು ಹೆಂಗಸರಿಗೆ ವಜೈನ ಡಿಸ್ಚಾರ್ಜ್ ಬಗ್ಗೆ ತಪ್ಪು ಕಲ್ಪನೆಗಳು ಇವೆ. ಹಾಗಾದರೆ ಏನನ್ನು ಯೋಚಿಸಿದರೆ ಸಂಪೂರ್ಣ ಲೈಂಗಿಕ ಸುಖ ನಿಮಗೆ ಸಿಗುತ್ತೆ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ ಬನ್ನಿ. ಸಂಭೋಗದಲ್ಲಿ ಸಂಪೂರ್ಣ ಸುಖ ಪಡೆಯಲು ಸರಿಯಾದ ಯೋಚನೆ ಬಹಳ ಮುಖ್ಯ. ಸ್ನೇಹಿತರೆ, ಸಂಭೋಗ ಮಾಡುವಾಗ ನಾನಾ ರೀತಿಯ ಯೋಚನೆಗಳನ್ನು ಮಾಡುತ್ತಾ ಮಾಡಿದರೆ ಸರಿಯಾದ ಸುಖ ಖಂಡಿತ ಸಿಗುವುದಿಲ್ಲ. ಏಕೆಂದರೆ ಸಂಭೋಗ ಕ್ರಿಯೆಗೂ ನಮ್ಮ ಮೆದುಳಿಗೂ ನೇರ ಸಂಬಂಧ ಇದೆ. ಒಬ್ಬ ವ್ಯಕ್ತಿಗೆ ನಾನಾ ರೀತಿಯ ಒತ್ತಡಗಳಿರುತ್ತೆ. ಇಂತಹ ಸಮಯದಲ್ಲಿ ಸಂಗಾತಿ ಜೊತೆ ಸೇರೋಕೆ ಒತ್ತಾಯಿಸಿದರೆ ಸರಿಯಾದ ರೀತಿಯಲ್ಲಿ ಮಾಡಿ ಸುಖ ಪಡೆಯೋಕೆ ಸಾಧ್ಯವಿಲ್ಲ. ಏಕೆಂದರೆ ಮೆದುಳಿನಲ್ಲಿ ಈ ವಿಷಯಕ್ಕಿಂತ ಬೇರೆ ವಿಷಯಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡುತ್ತಿರುತ್ತದೆ. ಅದೇ ರೀತಿ ಹೆಣ್ಣಿಗೆ ಇಂತಹ ಸಂದರ್ಭದಲ್ಲಿ ಮೂಡ್ ಬರುವುದಿಲ್ಲ. ಅಥವಾ ಆಕೆ ಜನನಾಂಗದಲ್ಲಿ ಸರಿಯಾಗಿ ಲುಬ್ರಿಕೇಶನ್ ಇರುವುದಿಲ್ಲ. ಸರಿಯಾಗಿ ಆಗದಿದ್ದರೆ ನೀವು ಒಳಗೆ ಹಾಕಿ ಸರಿಯಾಗಿ ಮಾಡಲು ಆಗುವುದಿಲ್ಲ. ಲುಬ್ರಿಕೇಶನ್ ಸರಿಯಾಗಿ ಆಗದಿದ್ದರೆ ಜನನಾಂಗದಲ್ಲಿ ನೋವು ಉಂಟಾಗುತ್ತದೆ. ಕೆಲವರು ದಿನಕ್ಕೆ 2-3 ಸಾರಿ ಆಟ ಆಡಿ ಲೈಂಗಿಕ ಸುಖ ಅನುಭವಿಸುತ್ತಾರೆ. ಅವರು ಅದರ ಬಗ್ಗೆ ಯೋಚಿಸುತ್ತಾ ದಿನವಿಡೀ ಸುಖ ಅನುಭವಿಸುತ್ತಾರೆ. ಬೇರೆ ಯಾವುದೇ ಯೋಚನೆ ಮಾಡುವುದಿಲ್ಲ. ಹೊಸದಾಗಿ ಮದುವೆ ಆಗಿರುವವರು ಹನಿಮೂನ್ಗೆ ಹೋಗುವ ಕಾರಣವೂ ಅದೇ. ಯಾವುದೇ ಯೋಚನೆಗಳಿಲ್ಲದೆ ಸರಿಯಾದ ಸುಖ ಅನುಭವಿಸಲು ಹೋಗುತ್ತಾರೆ. ಮುಖ್ಯವಾಗಿ ಲೈಂಗಿಕ ಕ್ರಿಯೆ ಮಾಡಬೇಕೆಂದು ತೀರ್ಮಾನಿಸಿದ ಮೇಲೆ ಯಾವುದೇ ಯೋಚನೆ ಮಾಡದೆ ಲೈಂಗಿಕತೆ ಬಗ್ಗೆ ಯೋಚನೆ ಮಾಡುತ್ತಾ ಸುಖ ಅನುಭವಿಸಿದರೆ ಖಂಡಿತ ಸುಖ ಸಿಗುತ್ತೆ. ಇನ್ನು ಕೆಲವು ಗಂಡಸರಿಗೆ ಹೆಂಗಸರ ಜೊತೆ ಸೇರಿ ಸುಖ ಅನುಭವಿಸುವಾಗ ಸರಿಯಾಗಿ ಮಾಡಲು ಆಗುತ್ತಾ, ನನ್ನನ್ನು ದೊಡ್ಡದು ಸಾಕಾಗುತ್ತಾ ಅಥವಾ ನಿಮಿರುವಿಕೆ ಸಾಕಾಗುತ್ತಾ, ಹೀಗೆ ನಾನಾ ರೀತಿಯ ಯೋಚನೆಗಳು ಬರುತ್ತೆ. ಇದರಿಂದ ಸಂಭೋಗ ಕ್ರಿಯೆ ಅರ್ಧಕ್ಕೆ ನಿಂತು ಹೋಗುತ್ತೆ. ನನಗೆ ಎಷ್ಟು ಸುಖ ಸಿಗ್ತಾ ಇದೆ, ಎಷ್ಟು ಎಂಜಾಯ್ ಮಾಡ್ತಿದ್ದೀನಿ ಎಂದು ಯೋಚನೆ ಮಾಡುತ್ತಾ ಅನುಭವಿಸಬೇಕು.
ಹೀಗೆ ಯೋಚನೆ ಮಾಡುತ್ತ ಇದ್ದರೆ ಇನ್ನು ತುಂಬಾ ಹೊತ್ತು ಸುಖ ಪಡೆಯಬಹುದು. ನಿಮ್ಮ ಸಂಗಾತಿಯನ್ನು ಪ್ರೀತಿಯಿಂದ ನೋಡಿ. ರೋಮ್ಯಾಂಟಿಕ್ ಮಾಡಿ ಮುದ್ದಾಡಿ. ನಿಮ್ಮ ಒಂದು ಮುತ್ತು ನಿಮ್ಮ ಸಂಗಾತಿಯ ಅದೆಷ್ಟೋ ನೋವನ್ನು ಮರೆಸಿ ಸುಖ ನೀಡುತ್ತದೆ. ಸಂಭೋಗಕ್ಕೂ ಒಂದು ಗಂಟೆ ಮೊದಲು ನಿಮ್ಮ ಸಂಗಾತಿಯನ್ನು ಮುದ್ದಿಸಿ, ಇದರಿಂದ ನಿಮ್ಮ ಸಂಗಾತಿ ನಿಧಾನವಾಗಿ ಮೂಡಿಗೆ ಬರಲು ಪ್ರಾರಂಭಿಸುತ್ತಾಳೆ. ಇವತ್ತಿನ ಈ ಜಗತ್ತಿನಲ್ಲಿ ಹೆಚ್ಚಿದ ವೇಶ್ಯೆಯರ ಸಂಘ, ವಿವಾಹ ವಿಚ್ಛೇದನ, ಪರ ಪುರುಷರ ಸಂಘ, ಪರಸ್ತ್ರೀ ಸಂಘ, ಹೆಚ್ಚಿದ ಮಾನಸಿಕ ಒತ್ತಡ, ಇವುಗಳಿಗೆ ಮುಖ್ಯ ಕಾರಣ ಲೈಂಗಿಕ ಅತೃಪ್ತಿ. ಸರಿಯಾದ ಲೈಂಗಿಕ ಶಿಕ್ಷಣ ಇಲ್ಲದಿರೋ ಕಾರಣ ಅದೆಷ್ಟು ಮೂಢನಂಬಿಕೆಗಳು ಇನ್ನು ಜೀವಂತವಾಗಿವೆ. ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.